Hi guys, ನಮಸ್ಕಾರ. Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವಿವತ್ತು shopping ಮಾಡೋಣ ಅಂತ ಅವೆನ್ಯೂ ರೋಡ್ಗೆ ಬಂದಿದ್ದೀವಿ, chickpetಗೆ ಬಂದಿದ್ದೀವಿ. ಸೊ ಎಂತಕ್ಕೆ ಏನು ಅಂತ ನಿಮ್ಗೆ ಆಲ್ರೆಡಿ ತಮ್ನೈಲ್ ನೋಡಿ ಗೊತ್ತಾಗಿರುತ್ತೆ. ಹೌದು, ನಾವು tripಗೆ ಹೋಗ್ತಿದ್ದೀವಿ family ಎಲ್ಲರೂ shopping ಮಾಡೋಣ ಅಂತ ಬಂದಿದ್ದೀವಿ. ಇಲ್ಲಿ ಇವಾಗ ನಾನು, ನನ್ನ ತಂಗಿ ಮತ್ತು ನನ್ನ ಫ್ರೆಂಡ್ ಮೂರು ಜನನೂ shopping ಮಾಡೋಣ ಅಂತ ಬಂದಿದ್ದು. ನಾವು ಬಂದಾಗ ಆಲ್ರೆಡಿ ಇವಾಗ ನಾಲ್ಕೂವರೆ ಆಗಿದೆ. ನಾಲ್ಕೂವರೆಗೆ ಬಂದಿದ್ದು, ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಇವಾಗ ಬಂದು ಇಲ್ಲೊಂದು ಸ್ವಲ್ಪ ಜ್ಯೂಸ್ ಕುಡ್ಕೊಂಡು ಹಾಗೇ ಫಸ್ಟು ಜ್ಯೂಸ್ ಕುಡ್ಕೊಂಡು ಹೋಗ್ತಾಯಿದ್ದೀವಿ. ಯಾಕಂದರೆ ಅಷ್ಟು ಲೇಟಾಗಿ ನಾವು ಬಂದಿದ್ದು ಅಂದರೆ ನಾವು ಆಲ್ರೆಡಿ ನೋಟ್ ಮಾಡ್ಕೊಂಡು ಬಂದಿದ್ವಿ. ಬರೀ ಇವಾಗ ಏನು ಅವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ತೊಗೊಳ್ಳೋಣ ಅಂತ ಬಂದಿದ್ದು. ಅದಕ್ಕೋಸ್ಕರ ಏನು ಮಾಡಿದ್ವಿ, ಬಿಸಿಲು ನೋಡಿಕೊಂಡು, ಬಿಸಿಲು ಬೇರೆ ಜಾಸ್ತಿ ಇತ್ತಲ್ವ, ಹಾಗಾಗಿ ಸ್ವಲ್ಪ ಬಿಸಿಲು ಕಮ್ಮಿ ಆದಮೇಲೆ ಹೋಗೋಣ ಅಂದ್ಬಿಟ್ಟು ಒಂದು ಮೂರುವರೆ ನಾಲ್ಕು ಗಂಟೆಗೆ ಅಂತಲೇ ಬಂದ್ವಿ. ಬಿಸಿಲು ಸ್ವಲ್ಪ ಕಮ್ಮಿ ಆಗಿರುತ್ತೆ, ಅವಾಗ shopping ಮಾಡ್ಬೋದು. ಮತ್ತು ಜಾಸ್ತಿನೂ ಏನು shopping ಮಾಡೋ ಥರ ಇರಲಿಲ್ಲ. ನಾವು ನೋಟ್ ಮಾಡ್ಕೊಂಡು ಬಂದಿರೋದ್ರಿಂದ ಏನೇನು ಎಲ್ಲೆಲ್ಲಿ ಸಿಗುತ್ತೆ ಅಂತ ಆಲ್ಮೋಸ್ಟ್ ಗೊತ್ತಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಬಂದ್ವಿ. ನಾನು ಆನ್ಲೈನಲ್ಲಿ ಜಾಸ್ತಿ ಬುಕ್ ಮಾಡ್ತೀನಿ, ಅದು ಬಿಟ್ಟರೆ ಇಲ್ಲಿ ಅಲಂಕಾರ ಪ್ಲಾಜಾಗೆ ಒಂದು ಹತ್ರ ಬರ್ತೀನಿ. ಬಂದರೆ ಇವ್ರ ಅಂಗಡೀಲಿ ಇವಾಗ ನಾವು ಫಸ್ಟು ಡ್ರೆಸ್ ತೊಗೊಳಕ್ಕೆ ಅಂತ ಹೋಗ್ತಿದ್ದೀವಿ. ಇವ್ರ ಅಂಗಡೀಲಿ ಎಲ್ಲ ಕಲೆಕ್ಷನ್ಸು ಸಿಗುತ್ತೆ. ಅಲ್ಲಿ ಎಷ್ಟೊಂದು ಶಾಪ್ಸ್ ಇರುತ್ತೆ, ಎಲ್ಲ ಅಂಗಡಿಲೂ ಸುತ್ತಾಕೊಂಡು ಕುತ್ಕೊಳ್ಳೋ ಅಷ್ಟು ಟೈಮೂ ಇರಲ್ಲ. ಟೈಮ್ ಕೂಡ ಒಂದು ಅಂಗಡಿ ಬೆ ಅಲ್ಲಿ ಚೆನ್ನಾಗಿರೋದು ಸಿಗುತ್ತೆ, ಒಳ್ಳೆ ಕಲೆಕ್ಷನ್ ಸಿಗುತ್ತೆ ಅಂದರೆ ಟೈಮ್ ಕೂಡ ಸೇವ್ ಆಗುತ್ತೆ, ಬೇರೆ ಅಂಗಡಿಗೆ ಹೋಗೋ ಅವಶ್ಯಕತೆಯೇ ಇರಲ್ಲ. ಹಾಗಾಗಿ ನಾವು ಬಂದ್ರೇ ಇಲ್ಲೇ ಬಂದುಬಿಡ್ತೀವಿ. ಇಲ್ಲಿ ಅಷ್ಟೇ ವೆಸ್ಟರ್ನ್ ವೇರ್ ತುಂಬ ಕಲೆಕ್ಷನ್ ಸಿಗುತ್ತೆ. ಜೀನ್ಸ್ ಆಗಲಿ, ಜೀನ್ಸ್ ಮೇಲೆ ಟಾಪು ಮತ್ತು ಪಾರ್ಟಿ ವೇರ್ ಗೌನು ಎಲ್ಲದಕ್ಕೂ ಸಿಗುತ್ತೆ ಇಲ್ಲಿ ಕಲೆಕ್ಷನ್ಸು. ಡ್ರೆಸ್ಸೆಲ್ಲ ತೊಗೊಂಡು ಹೊರಗಡೆ ಬಂದ್ವಿ. ಇವರು ಒಂದು ಸ್ವಲ್ಪ ಏನಾದರೂ ತಿನ್ನೋಣ ಅಂತ ಹೇಳ್ತಿದ್ರು. ಇಲ್ಲಿ ವಡಾಪಾವು ಮತ್ತು ಪಾವ್ ಬಜ್ಜಿ ಎಲ್ಲ ತಿನ್ಕೊಂಡು ನನಗೆ ಒಂದು ಬ್ಯಾಗ್ ಬೇಕಿತ್ತು, ಬ್ಯಾಗ್ ತೊಗೊಳ್ಳೋಣ ಅಂತ ಬಂದ್ವಿ. ಮನೇಲಿತ್ತು, ಸೊ ಇನ್ನೊಂದು ಬ್ಯಾಗ್ ಬೇಕಿತ್ತು. ಅದೇನಾದರೂ ಆಗಲಿಲ್ಲ ಅಂದರೆ ಇನ್ನೊಂದು ಇರಲಿ ಎಮರ್ಜೆನ್ಸಿ ಅಂದ್ಬಿಟ್ಟು ಇದೊಂದು ಬ್ಯಾಗ್ ತೊಗೊಳ್ಳೋಣ ಅಂತ ಬಂದೆ. ಇವಾಗ ಇಲ್ಲಿ ಬ್ಯಾಗ್ ತೊಗೊಂಡು ಹೋಗ್ತಿದ್ದೀನಿ. ಇಲ್ಲಿ ಅಲಂಕಾರ ಪ್ಲಾಜಾದಲ್ಲಿ ಅಲ್ಲಿ ಚಾಟ್ಸ್ ಅಂಗಡಿ ಇದೆ. ಚಾಟ್ಸ್ ಅಂಗಡಿ ಆಪೋಸಿಟೇ ಇದು ಬ್ಯಾಗ್ ಅಂಗಡಿ ಇರೋದು. ಅಲ್ಲೂ ಅಷ್ಟೇ ಒಳ್ಳೆ ಕಲೆಕ್ಷನ್ ಸಿಗುತ್ತೆ. ನಾನು ಫಸ್ಟ್ ಟೈಮೇ ಹೋಗಿದ್ದು, ಬಟ್ ಬೆಸ್ಟ್ ಪ್ರೈಸಲ್ಲೇ ಸಿಗುತ್ತೆ ಅಂತಲೇ ಹೇಳ್ಬೋದು.
ಆಯ್ತು ನಡಿಯಮ್ಮ, ಕೊಡಿಸ್ತೀನಿ ಬಾ.
ತಿನ್ಕೊಂಡು ಹೋಗ್ತೀವಿ ಹಂಗೆ. ಟಾಪಿಕ್ ಆನ್ ಕೊಡಿ. ನೀನೇನು ಮಾಡ್ಬೇಡ. ಕೊಡಪ್ಪ ಬಾ.
ಅಲ್ಲೆಲ್ಲ shopping ಮಾಡಿ ಮುಗೀತು. shopping ಮುಗಿಸ್ಕೊಂಡು ಇನ್ನೊಂದು ಬ್ಯಾಲೆನ್ಸ್ ಇತ್ತು ಕೊನೆಗೇನೆ, ಸ್ಲಿಪ್ಪರ್ ಒಂದು ಬ್ಯಾಲೆನ್ಸ್ ಇತ್ತು. ಆನ್ the way ಹೋಗ್ಬೇಕಾದ್ರೆ ಸಿಗುತ್ತಲ್ಲ ಅಂದ್ಬಿಟ್ಟು ಅದೊಂದು ಹಾಗೆ ಕೊನೆಗೆ ಉಳಿಸ್ಕೊಂಡಿದ್ವಿ. ಸೊ ಅದೊಂದು shopping ಮಾಡಿಬಿಟ್ಟೆ, ಅದೊಂದು ತೊಗೊಂಡೆ. ತೊಗೊಂಡು ಮನೆಗೆ ಹೊರಟ್ವಿ. ಇನ್ನೇನು ತೊಗೊಳೋದಿರಲಿಲ್ಲ, ಟೈಮ್ ಆಗಲೇ ಒಂಬತ್ತು ಗಂಟೆ ಆಗೋಗಿತ್ತು. ಮನೆಗೆ ಹೋಗಿ ರೀಚ್ ಆಗೋಷ್ಟ್ರಲ್ಲಿ ಒಂಬತ್ತು ಒಂಬತ್ತುವರೆ ಆಗೋಗಿತ್ತು. ಸೊ ನಾನು ನೆಕ್ಸ್ಟ್ ಡೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನಗೆ ಸನ್ ಗ್ಲಾಸ್ ಎಲ್ಲ ಬೇಕಿತ್ತು, ಸ್ವಲ್ಪ ಕೂಲಿಂಗ್ ಗ್ಲಾಸ್ ಎಲ್ಲ, ಅದಕ್ಕೆ ತೊಗೊಳ್ಳೋಣ ಅಂತ ಬಂದೆ. ಇಲ್ಲಿ ಚೆಕ್ ಮಾಡಿ ನೋಡ್ತಾ ಇದ್ದೀನಿ ನನ್ನ ಫೇಸ್ಗೆ ಯಾವ ಸೆಟ್ ಆಗುತ್ತೆ ಅಂತ. ಆ ಕಡೆ ನಮ್ಮಮ್ಮ ಚೆಕ್ ಮಾಡ್ತಿದ್ದಾರೆ ಯಾವ ಚೆನ್ನಾಗಿ ಕಾಣಿಸುತ್ತೆ ಅಂತ. ನಾನು ಎವ್ರಿ ಡೇ ಸ್ಪೆಕ್ಸ್ ಯೂಸ್ ಮಾಡ್ತೀನಲ್ಲ, ಅದನ್ನು ಯಾವಾಗಲೂ ಅಷ್ಟೇ ಏನಾದ್ರೂ ಫ್ರೇಮೆಲ್ಲ ಚೇಂಜ್ ಮಾಡಿಸ್ಬೇಕು, ಗ್ಲಾಸ್ ಚೇಂಜ್ ಮಾಡಿಸ್ಬೇಕು ಅಂದರೆ ನಾನು ರೆಗ್ಯುಲರ್ ತೊಗೊಳ್ಳೋದು ಇವ್ರ ಶಾಪಲ್ಲಿ ಮಾತ್ರ, ಬೇರೆ ಕಡೆ ಎಲ್ಲೂ ಹೋಗಲ್ಲ. ಯಾಕಂದರೆ ನಂಗೆ ಒಳ್ಳೆ ಕಲೆಕ್ಷನ್ಸು ಸಿಗುತ್ತೆ, ಒಂದು ಬೆಸ್ಟ್ ಪ್ರೈಸಲ್ಲೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನನಗೇನಂದರೆ ಬೇರೆ ಕಡೆ ಹೋದರೆ, ನಾನು ಬೇರೆ ಕಡೆ ಫಸ್ಟು ಇವ್ರ ಅಂಗಡಿಗೆ ಬರೋಕ್ಕಿಂತ ಮುಂಚೆ ಬೇರೆ ಕಡೆ ಹೋಗಿ ನೋಡಿದ್ದೀನಿ. ಅಲ್ಲಿ ಏನಾಗುತ್ತೆ ಅಂದರೆ ನಾವೇ ಫಸ್ಟೇ ನೋಡ್ಕೊಂಡು ಹೋಗಬೇಕು ಯಾವ ಚೆನ್ನಾಗಿರುತ್ತೆ ಏನು ಅಂತ. ಒಳ್ಳೆ ಸಜೆಷನ್ನು ಕೊಡಲ್ಲ ನಮ್ಮ ಫೇಸ್ಗೆ ಯಾವ ಸೂಟ್ ಆಗುತ್ತೆ ಸ್ಪೆಕ್ಸು ಅಂತ. ಬಟ್ ಇಲ್ಲಿ ಬಂದರೆ ನಾನು ಸ್ಪೆಕ್ಸ್ ಯಾವ್ದು ತೊಗೋಬೇಕು ಅಂತ ಮೊದಲೇ ಏನು ಯೋಚನೆ ಮಾಡ್ಕೊಂಡು ಬರೋಲ್ಲ, ಡೈರೆಕ್ಟಾಗಿ ಅವ್ರಿಗೆ ಹೇಳ್ಬಿಡ್ತೀನಿ ನನ್ನ ಫೇಸ್ಗೆ ಯಾವ ಸೂಟ್ ಆಗುತ್ತೆ ಅದನ್ನು ಮಾಡಿಸ್ಕೊಡಿ ಅಂತ. ಅವ್ರು ಅದನ್ನು ಅದನ್ನೇ ಕ್ಲೀನಾಗಿ ಕಸ್ಟಮೈಸ್ ಮಾಡ್ಕೊಂಡು ಕೊಡ್ತಾರೆ, ಒಳ್ಳೆ ಸಜೆಷನ್ ಕೊಡ್ತಾರೆ ನಮ್ಮ ಫೇಸ್ಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅದನ್ನು ಅಂತ. ಇವ್ರ ಶಾಪ್ ಬರೋದು ಹೇರೋಹಳ್ಳಿ ಕ್ರಾಸಲ್ಲಿ. ನಮ್ಮ ಸುಂಕದಕಟ್ಟೆ ಸುತ್ತಮುತ್ತ ಯಾರ್ಯಾರು ಇದ್ದೀರಾ, ಈ ಕಡೆ ಬ್ಯಾಡ್ರಳ್ಳಿ, ಅಂಜನ್ ನಗರ್ ನಿಯರ್ ಬೈ ಯಾರ್ಯಾರು ಇದ್ದೀರಾ, ಬಂದು ಒಂದು ಸಲ ವಿಸಿಟ್ ಮಾಡಿ ನೋಡ್ಬೋದು, ಅವ್ರಿಗೆಲ್ಲ ಹತ್ರ ಆಗುತ್ತೆ. ಇಲ್ಲಿ with power, without power specs ಮತ್ತು ಸನ್ ಗ್ಲಾಸು, ಕೂಲಿಂಗ್ ಗ್ಲಾಸು ಈ ಥರ ಎಲ್ಲ ಸಿಗುತ್ತೆ. ಬರೀ ವಿತ್ ಪವರ್ ಇರೋದೇ ಸಿಗುತ್ತೆ ಅಂತ ಅಲ್ಲ, ವಿತೌಟ್ ಪವರ್ ಇರೋದೆಲ್ಲನೂ ಸಿಗುತ್ತೆ. ಹೇರೋಹಳ್ಳಿ ಕ್ರಾಸಲ್ಲಿ ಆರ್ಚಿಂದ ಒಳಗೆ ಬಂದರೆ ಲೆಫ್ಟು ಸೈಡಿಗೇನೆ ಇವ್ರ ಅಂಗಡಿ ಸಿಗುತ್ತೆ. ಆಪ್ಟಿಕಲ್ ಸ್ಕ್ವೇರ್ ಅಂತ ಇವ್ರ ಅಂಗಡಿ ಹೆಸರು. ಗೂಗಲ್ ಮ್ಯಾಪಲ್ಲಿ ಸಿಗುತ್ತೆ ಇವ್ರದ್ದು ಅಡ್ರೆಸ್ಸು, ಲೊಕೇಶನ್ ಹಾಕ್ಕೊಂಡು ಬರ್ಬೋದು. ಒಂದು ಸಲ ಯಾರಾದರೂ ಸುತ್ತಮುತ್ತ ಇರೋರು ವಿಸಿಟ್ ಮಾಡಿ, ಚೆನ್ನಾಗಿರೋ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ.
ಟೈಮ್ ಬರುತ್ತೆ.
ನೋಡೇ ಇಲ್ಲ.
ಎರಡು ಮೂರು ದಿನ ಹಾಕೊಳ್ಳಿ, ಅದೇನೇ ನಾನು ಮಾಡ್ಕೊಡ್ತೀನಿ. ಎರಡು ಮೂರು ದಿನ ಹಾಕೊಳ್ಳಿ ಫಸ್ಟು.
ಏನಮ್ಮ ಹೆಂಗೆ ಹಾಕೊಂಡು ನಿಂತಿದ್ಯಾ, ನಾನು ನೋಡೇ ಇಲ್ಲ.
ಸರ್ ಸರ್ ಸಡನ್ನಾಗಿ ಯಾವ
ಅಮ್ಮ ಇದಾಕೋಮ್ಮ,
ಹಾಂ
ಇಷ್ಟ ಚಿಕ್ಕ ಚೆನ್ನಾಗಿದೆ.
ಅಮ್ಮ ಇದಾಕೋಮ್ಮ. ಏ ನಾನು ಫಸ್ಟ್ ಅದೇ ಅಲ್ವಾ ಸ್ಟಾರ್ಟಿಂಗ್ ಯೂಸ್ ಮಾಡ್ತಿದ್ದಿದ್ದು, ಆ ಥರನೇ ಸ್ಟಾರ್ಟಿಂಗ್ ಸ್ಪೆಕ್ಸ್ ಹಾಕ್ದಾಗ ಚೆನ್ನಾಗಿ ಕಾಣಿಸ್ತೈತಮ್ಮ.
ಹಾಂ ಸರ್, ಅದು ಸಡನ್ ಅದು ಸಡನ್ ಸೆಟ್ ಆಗ್ಬಿಡುತ್ತೆ. ಅದೇ ಸಿಂಗಲ್ ಲೆನ್ಸ್ ಅಲ್ವಾ ಅದು? ಅದು ಸಿಂಗಲ್ ಲೆನ್ಸ್ ಯಾರು ಬೇಕಾದ್ರೆ ಸೆಟ್ ಆಗ್ಬಿಡುತ್ತೆ.
ಬೇಕಾ ಹೇಳು, ನಾನು ಇದು ತಕ್ಕೊಡ್ತೀನಿ ನಿಂಗೆ.
ನಾನು ಹೆಂಗ್ ಮಾಡ್ಕೋತಾರೆ ಇವಾಗ?
ಡೌನ್ ಮಾಡು, ಕೆಳಗೆ ಹಾಕೋ ಅದನ್ನು, ಕೆಳಗೆ ಕೆಳಗೆ ಇನ್ನೊಂದು ಸ್ವಲ್ಪ ಕೆಳಗೆ ಹೋಗು.
ಡಿಸ್ಟೆನ್ಸು, ರೇಂಜು, ಮಿಡಲ್ ಮೂರು ಲೆನ್ಸ್ ಇರುತ್ತೆ ಅದರಲ್ಲಿ. ಸೆಟ್ ಆಗ್ಬೇಕಾದ್ರೆ ಒಬ್ರು ಒಂದು ವಾರ ಆಗುತ್ತೋ, ಒಂದು ತಿಂಗಳು ಮಾಡ್ಕೋತಾರೆ. ಈ ಥರ ಟೈಮ್ ಹಾಫ್ ಅನ್ ಅವರ್ ಎಲ್ಲ ಸೆಟ್ಟೇ ಆಗಲ್ಲ ಅದು.
ಚೆನ್ನಾಗೈತೆ. ಚೆನ್ನಾಗಿದೆಯಾ ನಮ್ಗೆ ನೋಡ್ಕೊಳಕ್ಕೆ? ಇದು ಚೆನ್ನಾಗಿದೆಯಾ? ಹ್ಞೂ, ಇದು ಚೆನ್ನಾಗಿ ಕಾಣಿಸ್ತಿದ್ಯಾ? ಬಟ್ ಇದೊಂಥರ ಅವ್ರು ಹೇಳ್ದಂಗೆ ಕತ್ಲೆಗೂ ಚೆನ್ನಾಗಿ
ಹ್ಮ್, ಚೆನ್ನಾಗೈತೆ.
ಹಾಂ, ಯೂಸ್ ಮಾಡ್ಕೊ ಎರಡು ಟೈಮ್.
ಕಾಣಿಸುತ್ತೆ. ಹಾಂ, ಇಲ್ಲ ಕಲರ್ ಇದೆ ಅದಕ್ಕೆ.
ಚೆನ್ನಾಗೈತೆ. ಹ್ಮ್.
ಇದು ಅಣ್ಣ ಊರಿಂದ ಮಾವಿನ ಹಣ್ಣು ತಗೊಬಂದಿದ್ರು. ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂದರೆ ಆವಾಗ ಕಿತ್ಕೊಂಡು ತೊಗೊಂಡು ಬಂದಿದ್ದಾರೆ. ಎಲ್ಲ ಹಣ್ಣಾಗಿದೆ, ಚೆನ್ನಾಗಿದೆ ನೋಡಿ. ಔಷಧಿ ಎಲ್ಲ ಹೊಡೆದಿಲ್ವಂತೆ, ಮರದಲ್ಲೇ ಹಣ್ಣಾಗಿರೋದನ್ನ ತೊಗೊಂಡು ಬಂದಿರೋದು.
ಮತ್ತು ಇವಾಗೆಲ್ಲ ಪ್ಯಾಕಿಂಗ್ ಮಾಡಬೇಕು. ನೆನ್ನೆ ಎಲ್ಲ ತೊಗೊಬಂದಿದ್ದು ಎಲ್ಲ ಇದ್ರೊಳಗೆ ತುಂಬಿಟ್ಟಿದ್ದೆ, ತಂದ್ಬಿಟ್ಟು ಹಾಗೆ ಇಟ್ಬಿಟ್ಟಿದ್ವಿ. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆಯಿಂದ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನೇನು ಪ್ಯಾಕಿಂಗ್ ಮಾಡ್ತಿದ್ದೀವಿ ಅಂತ ನೋಡೋಣ. ಆಲ್ಮೋಸ್ಟ್ ಎಲ್ಲರೂ ಹೊಸದೇ ತಗೋಬಿಟ್ಟಿದ್ದಾರೆ. trip ಗೆ ಹೋಗ್ತಿದ್ದೀವಿ ಅಂತ ಎಲ್ಲಾನು ಆಲ್ಮೋಸ್ಟ್ ಹೊಸದೇ ತಗೊಂಡಿದ್ದಾರೆ. ನಾನಿನ್ನೂ ಪ್ಯಾಕಿಂಗ್ ಮಾಡಿಲ್ಲ, ನಂದು ಎಲ್ಲ ಜೋಡಿಸ್ಕೋಬೇಕು. ಎಲ್ರದೂ ಇದಕ್ಕೆ ಹಾಕ್ಬಿಡೋಣ ಅಂತ ಇದ್ದೀವಿ. ಎಲ್ರದೂ ನಮ್ಮನೇಲಿ ನನ್ನ ನಮ್ಮ family ದೆಲ್ಲ ಇದಕ್ಕೆ ಆಗುತ್ತೆ. ಸೊ ಹಾಗಾಗಿ ಎಲ್ಲನೂ ಇದಕ್ಕೆ ಹಾಕೋಣ ಅಂತ ನನಗೆಲ್ಲ ಕೊಟ್ಟಿದ್ದಾರೆ. ಇವಾಗ ನಾನು ಪ್ಯಾಕ್ ಮಾಡಬೇಕು. ಇವಾಗ ನೋಡಿ, ನಾನು ನಿನ್ನೆ ತಗೊಬಂದಿದ್ದೆಲ್ಲ ಇದಕ್ಕೆ ಜೋಡಿಸ್ಬಿಟ್ಟಿದ್ದೆ, ಇದ್ರೊಳಗೆ ತುಂಬ ಹಾಕ್ಬಿಟ್ಟಿದ್ದೀನಿ ಏನೇನು ಬೇಕು ಅಂದ್ಬಿಟ್ಟು. ಇವಾಗೆಲ್ಲ ಪ್ಯಾಕಿಂಗ್ ಮಾಡ್ಬೇಕಷ್ಟೇ ಏನೇನು ಬೇಕು ಅಂತ. ನಿನ್ನೆ ಏನೇನು ತೊಗೊಬಂದ್ವಿ ಅಂದರೆ ಎಲ್ಲ ಮಿಕ್ಸ್ ಆಗೋಗಿದೆ. ಏನೇನು ತೊಗೊಬಂದ್ವಿ ಅಂತ ಸರಿಯಾಗಿ ನನಗೂ ನೆನಪಿಲ್ಲ. ನನ್ನ ತಂಗಿ ಸ್ವಲ್ಪ ಅವಳು ಎತ್ತಿಟ್ಕೊಂಡ್ಬಿಟ್ಟಿದ್ದಾಳೆ ಎಲ್ಲ, ಅವಳು ಜೋಡಿಸಿ ನನಗೆ ಕೊಟ್ಟಿದ್ದಾಳೆ. ಇವಾಗ ಅವಳ್ದು ಇಲ್ಲಿದೆ. ಸೊ ನಾನು ಇವಾಗ ಇದನ್ನೆಲ್ಲಾನು ಅಷ್ಟೇ ಏನೇನು ಹಾಕಿದ್ದಾಳೆ ಅಂತ ಗೊತ್ತಿಲ್ಲ, ಕೆಲವೊಂದು ಕವರಲ್ಲೆಲ್ಲ ಇಟ್ಬಿಟ್ಟಿದ್ದಾಳೆ. ಇವಾಗ ಅದನ್ನೆಲ್ಲ ನಾನು ನೋಡಬೇಕು. ನಾನು ಏನೇನು ತಂದಿದೆ ಅಂತ ನನಗೂ ಸರಿಯಾಗಿ ನೆನಪಿಲ್ಲ. ಈ ಎರಡು ಟೋಪಿ, ಟೋಟಲ್ ಮೂರು ಟೋಪಿ ತೊಗೊಂಡ್ವಿ ಈ ಥರ ಹ್ಯಾಟು. ಒಂದು ನನ್ನ ಫ್ರೆಂಡ್ ತೊಗೊಂಡ್ಲು, ಇನ್ನೆರಡು ನಾನು ತೊಗೊಂಡೆ. ನೆಕ್ಸ್ಟು ನಾನು ತಂದಿದ್ರಲ್ಲಿ ಮತ್ತು ಇದು ಅಷ್ಟೇ ಹೊಸದೇನೆ, ಇದೊಂದು ತಗೊಂಡೆ. ನಾವೆಲ್ಲಿ ಹೋಗ್ತಿದ್ದೀವಿ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ಈ ನೆಕ್ಸ್ಟ್ ವೀಡಿಯೋನ ನೋಡಿ, ಮಿಸ್ ಮಾಡ್ದೇ ನೆಕ್ಸ್ಟ್ ವೀಡಿಯೋ ನೋಡಿ, ನಿಮಗೂ ಗೊತ್ತಾಗುತ್ತೆ ನಾವೆಲ್ಲಿ ಹೋಗ್ತಿದ್ದೀವಿ ಅಂತ. ಇದು ಯಾರಿಗೆ? ಇದು ನನ್ನ ತಂಗಿಗೆನೆ, ಇದು ಹೊಸ್ದಾಗೇನೆ ಬುಕ್ ಮಾಡಿದ್ಲು. ಎಲ್ಲ ಅವ್ರೇನು ರಿಮೂವ್ನೇ ಮಾಡಿಲ್ಲ, ಹಾಗೆ ಇಟ್ಬಿಟ್ಟಿದ್ದಾರೆ. ಇದು ಆನ್ಲೈನ್ ಬುಕ್ಕಿಂಗೇನೆ. ಇದು ಇದು ಯಾರಿಗೆ ಅಂದರೆ ಇದು ನಮ್ಮಮ್ಮಗೆ. ಇದು ನನಗೆ, ನಾನು ಇಷ್ಟೆಲ್ಲ ಇಟ್ಕೊಂಡಿದ್ದೀನಿ. ಸನ್ಸ್ಕ್ರೀನ್ ಬೇಕೇ ಬೇಕು, ನಾನು ಅದಕ್ಕೋಸ್ಕರ ಎರಡು ಸನ್ಸ್ಕ್ರೀನ್ ತೊಗೊಬಿಟ್ಟಿದ್ದೀನಿ. ಮತ್ತು ಇಷ್ಟೆಲ್ಲ ತೊಗೊಂಡಿದ್ದೀನಿ. ಮತ್ತು ಪವರ್ ಬ್ಯಾಂಕ್ ಇಟ್ಕೊಂಡಿದ್ದೀನಿ. ಕೆಲವೊಂದು ಇವಾಗ ಎಮರ್ಜೆನ್ಸಿ ಅಂತ ಟ್ಯಾಬ್ಲೆಟ್ ಇಟ್ಕೊಂಡಿದ್ದೀವಿ. ಎಲ್ಲಾದರೂ ಹೋಗ್ಬೇಕಾದ್ರೆ ಟ್ಯಾಬ್ಲೆಟ್ ತೊಗೊಂಡೋದ್ರೆ ಬೆಟರು. ಎಲ್ರದ್ದು ಹೆಲ್ತ್ ಹಾಗೆ ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ, ಅಲ್ಲಿ ವೆದರ್ಗೆ ನಮ್ಮ ಹೆಲ್ತ್ ಚೇಂಜ್ ಆಗ್ಬೋದು. ಸೊ ಎಲ್ಲರೂ ಎಂಜಾಯ್ ಮಾಡೋಕ್ಕಲ್ವ ಹೋಗ್ತಾ ಇರೋದು. ಯಾರಿಗಾದ್ರೂ ಒಬ್ರಿಗೆ ಹುಷಾರಿಲ್ಲ ಏನಾದರೂ ಆಯಿತು ಅಂದರೆ ನಮಗೂ ಅಷ್ಟೇ ಎಂಜಾಯ್ ಮಾಡೋಕ್ಕೆ ಕಷ್ಟ ಅನಿಸುತ್ತೆ. ಹಾಗಾಗಿ ಎಲ್ರಿಗೂ ಇವಾಗ ಮೇಯ್ನ್ ಯಾವ ಟ್ಯಾಬ್ಲೆಟ್ ಬೇಕು ಆ ಟ್ಯಾಬ್ಲೆಟ್ನ ತೊಗೊಬಿಟ್ಟಿದ್ದೀವಿ. ಇದನ್ನ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ, ನಾನು ಇನ್ನೂ ಓಪನ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೆ. ಇವತ್ತು ಬೆಳಗ್ಗೆ ಬಂತು ಇದೂನು. ನಾನು ಬರಲ್ಲ ಅಂದ್ಕೊಂಡಿದ್ದೆ, ಎಲ್ಲ ಮುಗಿಸ್ಕೊಂಡು trip ಎಲ್ಲ ಮುಗಿಸ್ಕೊಂಡು ಬರ್ತೀವಲ್ಲ ಆಮೇಲೆ ಸಿಗ್ಬೋದೇನೋ ಆಮೇಲೆ ಬರ್ಬೋದೇನೋ ಅಂದ್ಕೊಂಡಿದ್ದೆ. ಸದ್ಯ ಬಂದಿದೆ. ಇವಾಗ ಇದು ಬೇಕು ನನಗೆ, ಬೇಕಾಗಿರೋದಕ್ಕೆ ನಾನು ಬುಕ್ ಮಾಡ್ಕೊಂಡಿದ್ದೆ. ಇದ್ರಲ್ಲಿ ಟೀ ಶರ್ಟ್ ಇದೆ, ಟೀ ಶರ್ಟ್ ಬುಕ್ ಮಾಡಿದ್ದೆ ಅಷ್ಟೇ. ಕೆಲವೊಂದು ಬುಕ್ ಮಾಡಿದ್ದು ಬಂದಿದೆ, ಇದೊಂದು ಲಾಸ್ಟು ಬುಕ್ ಮಾಡಿದ್ದೆ, ಬರುತ್ತೋ ಇಲ್ವೋ ಅನ್ನೋ ಡೌಟ್ ಮೇಲೆ ಬುಕ್ ಮಾಡ್ಕೊಂಡಿದ್ದೆ. ಚೆನ್ನಾಗಿದೆ, ಬಟ್ ಕ್ವಾಲಿಟಿ ಓಕೆ ಓಕೆ ಅಷ್ಟೇ, ಅಷ್ಟು ಚೆನ್ನಾಗಿದೆ ಅಂತಲೂ ಹೇಳೋಕ್ಕಾಗಲ್ಲ. ನೀರು ಹಾಕಿದ್ಮೇಲೆ ವಾಶ್ ಮಾಡಾದ್ಮೇಲೆ ಒಂದು ವಾಶ್ ಆದಮೇಲೆ ಯಾವ ಥರ ಆಗುತ್ತೆ ಅಂತ ಗೊತ್ತಿಲ್ಲ, ಚೆನ್ನಾಗಾಗುತ್ತೆ ಅನಿಸುತ್ತೆ. ಕಾಟನ್ನು ಇವಾಗ ಅಷ್ಟೊಂದು ಕ್ವಾಲಿಟಿ ಏನು ಬೆಟರ್ ಅಂತ ಅನ್ನಿಸ್ತಿಲ್ಲ. ನೋಡೋಣ ಒಂದು ವಾಶ್ ಮಾಡಾದ್ಮೇಲೆ ಯಾವ ಥರ ಆಗುತ್ತೆ ಅಂತ. ಇದೊಂದು ಬ್ಲೂ ಕಲರ್ ಒಂದು, ನೆಕ್ಸ್ಟು ಗ್ರೀನ್ ಕಲರ್ ಒಂದು ಬಂದಿದೆ. ಇದು ಚೆನ್ನಾಗಿದೆ, ಇದು ಕ್ವಾಲಿಟಿ ಯಾಕೋ ಚೆನ್ನಾಗಿದೆ, ಬಟ್ ಇದು ಕ್ವಾಲಿಟಿ ಓಕೆ ಓಕೆ ಇದೆ, ಇದು ಕ್ವಾಲಿಟಿ ಚೆನ್ನಾಗಿದೆ. ನಾನು ಏನಾದರೂ ಹೊಸ ಡ್ರೆಸ್ ತೊಗೊಬಂದರೆ ಫಸ್ಟು ಒಂದು ವಾಶ್ ಮಾಡಿಬಿಡ್ತೀನಿ, ವಾಶ್ ಮಾಡ್ದಾನೆ ನಾನು ಯೂಸ್ ಮಾಡಲ್ಲ. ಸೊ ಇವಾಗ ಇದು ಇವಾಗ ಬಂದಿದೆ ಅಲ್ಲ, ಸಂಜೆ ನಾವು ಹೋಗೋಷ್ಟರಲ್ಲಿ ಸುಮ್ಮನೆ ಹಾಗೆ ಒಂದು ವಾಶ್ ಮಾಡಿಬಿಟ್ರೆ ಒಣಕೊಬಿಡುತ್ತೆ, ಡ್ರೈ ಆಗಿಬಿಟ್ಟದೆ ನಾವು ಹೋಗೋ ಅಷ್ಟರಲ್ಲಿ. ಸೊ ಇವಾಗ ಒಂದು ವಾಶ್ ಮಾಡಿಬಿಡ್ತೀನಿ, ವಾಶ್ ಮಾಡಿಬಿಟ್ಟು ಇದನ್ನು ಪ್ಯಾಕ್ ಮಾಡಿಬಿಡ್ತೀನಿ. ಓಕೆ ಫ್ರೆಂಡ್ಸ್, ನಾನಿವಾಗ ಲಗೇಜ್ ಎಲ್ಲ ಪ್ಯಾಕಿಂಗ್ ಮಾಡಾಯಿತು. ಇವಾಗ ಕೆಲವೊಂದು ಬಟ್ಟೆ ಇದ್ರಲ್ಲಿ ಹಾಕಿದ್ದೀನಿ, ಕೆಲವೊಂದು ಇದರಲ್ಲಿ ಜಾಸ್ತಿ ಬಟ್ಟೆ ಆಗಲಿಲ್ಲ, ಅದಕ್ಕೆ ಬೇರೆ ಬ್ಯಾಗಿಗೆ ಹಾಕಿದ್ದೀನಿ. ಇದ್ರಲ್ಲಿ ಜಾಸ್ತಿ ಎಲ್ರದೂ ಕಷ್ಟ ಆಗುತ್ತೆ ಇಟ್ಕೊಂಡು ಹೋಗೋಕ್ಕೂ, ಮತ್ತು ಲಗೇಜು ಜಾಸ್ತಿ ಇದೆ, ಬಟ್ ಡ್ರೆಸ್ಸಸ್ಗಳು ಜಾಸ್ತಿ ಇಟ್ಬಿಟ್ಟಿದ್ದಾರೆ. ಹಾಗಾಗಿ ನಾನೇನು ಮಾಡಿದೆ, ಬೇರೆ ಬ್ಯಾಗಿಗೆ ಕೆಲವೊಂದು ಶಿಫ್ಟ್ ಮಾಡಿದೆ, ಕೆಲವೊಂದು ಇದ್ರೊಳಗೆ ಹಾಕ್ಕೊಂಡೆ. ಓಕೆ, ನಾವು ಎಲ್ಲೋಗ್ತಿದ್ದೀವಿ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ನೆಕ್ಸ್ಟ್ ವೀಡಿಯೋನ ಮಿಸ್ ಮಾಡ್ದೇ ನೋಡಿ, ನಿಮಗೂ ಗೊತ್ತಾಗುತ್ತೆ ಎಲ್ಲೋಗ್ತಿದ್ದೀವಿ ಏನು ಅಂತ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.